ಮಾದಿಗ ಅಂತಂದೇ ಬರೆಸ್ಬೇಕು. ಬರೆಸ್ತೀರಾ? ಈಗ ಅರ್ಥ ಆಯ್ತಾ? ಹಂಗಾಗಿ ಇಲ್ಲಿಗೆ ಯಾರ್ಯಾರು ಬಂದಿಲ್ಲೋ ಅವರೆಲ್ಲರಿಗೂ ಸಹ ಸಂಜೆ ಮನೆಗೆ ಹೋಗಿ ನೀವೆಲ್ಲರೂ ಸಹ ತಿಳಿಸ್ಬೇಕು. ಏನ್ರಪ್ಪ ಅಂಬೇಡ್ಕರ್ ಬಾಯ್?
Yes sir.
ನೀವೆಲ್ಲರೂ ಹೋಗಿ ಸಂಜೆ ಮನೆಗೆ ಹೋಗಿ ತಿಳಿಸ್ಬೇಕು. ಏನು, ಹಿಂಗೆ ಸಮೀಕ್ಷೆ ಬರ್ತೈತೆ, ಸಮೀಕ್ಷೆ ಬಂದಾದ್ಮೇಲೆ ನಾವು ಮಾದಿಗರು ಅಂತ ಬರೆಸ್ಬೇಕು. ಇನ್ನು ಮುಂದುವರೆದು ಯಾರನ್ನ ಇಲ್ಲಿ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ರೆ, ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆಗಿದ್ರೆ, ಏಸಪ್ಪನ ಆರಾಧಿಸ್ತಾರಿದ್ನಂದ್ರೆ ಅವ್ರು ನೀವು ಅವ್ರನ್ನೇ ಆರಾಧಿಸ್ರಿ. ಆದ್ರೆ ಜಾತಿ ಕಾಲಮಲ್ಲಿ ಮಾದಿಗ ಅಂತಂದು ಬರುತ್ತೆ. ಹಂಗಾದ್ರೆ ನಮ್ ಜನಸಂಖ್ಯೆ ಜಾಸ್ತಿ ಅಂತ ಗೊತ್ತಾಗುತ್ತೆ, ಸವಲತ್ತು ನಮಗೆ ಸಿಗುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ? ಸವಲತ್ತು ನಮಗೆ ಕಮ್ಮಿ ಆಗುತ್ತೆ. ಅರ್ಥ ಆಯ್ತಾ?
ಬರತ್ ಸರ್, ಕರೆಕ್ಟ್ ಕ್ಲಿಯರ್ ಆಗಿ.
ಏಕೆ ಜನ ಅಂತ ಹೇಳಂಗಿಲ್ಲ. ಆದಿ ಕರ್ನಾಟಕ ಹೋಯ್ತದು. ಈಗ ಏನ್ ಮಾಡ್ಬೇಕು? ಧೈರ್ಯವಾಗಿ ನಾವು ಮಾದಿಗರು ಅಂತ ಹೇಳ್ಬೇಕು. ಹೇಳಕ್ಕಾಗಲ್ವೇ? ನಿಮ್ ಜಾತಿನ ನೀವ್ ಹೇಳ್ಕೊಂಬಕ್ಕಾಗಲ್ಲ ಅಂದ್ರೆ ನೀವೆಷ್ಟು ಧೈರ್ಯವಂತರು ಅಂತ ನಾನೇ ಪ್ರಶ್ನೆ ಹಾಕ್ಬೇಕಾಗತ್ತೆ.
ಒಬ್ರು ಆ ಪ್ರಶ್ನೆಗೆ ಏಕೆ ಜನ ಅಂತ ಕೇಳ್ತಾರಂತಾರೆ. ಏಕೆ ಜನ, ಏಕೆ ಜನ ಅಂತ ಅಂದಕ್ಕೋಸ್ಕರ ನಮ್ಗೆ ಸವಲತ್ತು ವಂಚಿತರಾಗಿದ್ದೀವಿ. ಏಕೆ ಜನ
ಯಾಕೆ ಯಾಕೆ ಏಕೆ ಜನ ಅಂತಂದ್ರೆ ಕೇಳ್ರಿ, ಹೇಳ್ತೀನಿ. ಈಗ ಕೇಳ್ರಿ, ಯಾಕೆ ಏಕೆ ಜನ ಬೇಡ ಅಂತ ಬರ್ತಾ ಇದೆ ಅಂತಂದ್ರೆ, ಇಲ್ಲಿ ಎಡಗೈ ಬಲಗೈ ಅಂತ ಕೇಳಿದ್ರ? ಎಡಗೈ ಬಲಗೈ ಅಂತ ಅದ್ರಾಗೇನಿಲ್ಲ, ಒಲೆರು ಮಾದಿಗ, ಒಲೆರು ಅಂತಿರ್ತಾರೆ.
ಓಪನ್ ಆಗಿ ಹೇಳ್ಬಿಡು.
ಈ ಭಾಗದಲ್ಲಿ, ಮಧ್ಯ ಕರ್ನಾಟಕದ ಭಾಗದಲ್ಲಿ ನಾವು ಏಕೆ ಅಂತಂದ್ರೆ ಮಾದಿಗರು.
ಎಡಗೈ.
ಎಡಗೈ.
ನಮ್ದು ಎಡಗೈ.
ಅಲ್ಲಿ ಹೋದ್ನಂತಂದ್ರೆ ಮೈಸೂರು ಸುತ್ತಮುತ್ತ ಭಾಗದಲ್ಲಿ ಅಲ್ಲಿ ಉಲ್ಟಾ ಆಗುತ್ತೆ ಅದು.
ಮೈಸೂರು ಸುತ್ತಮುತ್ತ.
ಅದು ಇಲ್ಲಿ ಅವರು ಮಾದಿಗರಾಗ್ತಾರೆ.
ಅಲ್ಲಿ ಒಲೆರ್ ಮಾದಿಗರಾಗ್ತಾರೆ, ಇಲ್ಲಿ ಮಾದಿಗರು ಒಲೆರಾಗ್ತಾರೆ. ಅದಕ್ಕೆ ಹಿಂಗ ಆಗದ್ ಬೇಡ ಅಂತ ಹೇಳಿ ಏಕೆ ಅನ್ನೋದನ್ನ ಕೈ ಬಿಟ್ಟು ಮಾದಿಗ ಅಂತಂದೇ ಬರೆಸ್ಬೇಕು. ಈಗ ಒಂದೊಂದ್ ಭಾಗಕ್ಕೆ ಒಂದೊಂದ್ ಕಡೆಗೆ ಹೋದಂಗೆಲ್ಲ ಜಾಸ್ತಿ ಆಗುತ್ತೆ. ಇಲ್ಲಿ ನಮ್ ಕಡೆಗೆ ರೊಟ್ಟಿ ಇಷ್ಟಪಡಲ್ಲ, ಮುದ್ದೆ ಇಷ್ಟಪಡ್ತಾರೆ. ಸರಿನಾ? ಹಿಂಗೆ ಎಲ್ಲಾ ವೈರುಧ್ಯಗಳಿರೋದ್ರಿಂದ ಅವನ್ನೆಲ್ಲ ಅರ್ಥ ಮಾಡ್ಕೊಂಡು ಈಗ ಏಕೆ ಅಂತ ಬರ್ಸೋದು ಬೇಡ, ಮಣೆಗಾರ ಅಂತ ಬರ್ಸೋದು ಬೇಡ, ಮಾದಿಗ ಅಂತ ಬರ್ಸ್ಬೇಕು. ಇದಕ್ಕಾಗಿ ನೀವು ಏನಾರ ಸಮೀಕ್ಷೆ ಬಂದಾದ್ಮೇಲೆ ಯಾವ ಜಾತಿ ಅಂತ ಹೇಳಿದ್ರೆ ಮಾದಿಗರು ಅಂತ ಧೈರ್ಯವಾಗಿ ಹೇಳಿ. ಅಷ್ಟೇ, ಅದ್ರಾಗೇನಿಲ್ಲ. ಆದ್ರೆ ನೀವು ನಿಮ್ ದುಡಿಯೋದನ್ನ ಕಿತ್ಕೊಂಬಲ್ಲ, ನಿಮ್ ಮರ್ಯಾದೆ ಕಮ್ಮಿ ಆಗಲ್ಲ. ನಮ್ ಜಾತಿ ನಾವು ಧೈರ್ಯವಾಗಿ ಹೇಳ್ಕೊಂಬಲಾರ್ದಾನೆ ನಾವು ಈ ಸ್ಥಿತಿ ಬಂದಿರೋದು. ಎಲ್ಲ
ಹಂಗೆ ಅಂಬ್ಲಿ.
ಈಗ ಈ ಹುಡುಗರು ಯಾರು ಇರಲ್ಲ, ಅವಾಗ ಇವ್ರು ದೊಡ್ಡರು ಇರ್ತಾರೆ ಅಲ್ಲ, ಹಿರಿಯರು. ಅವಾಗ ಬಂದು ಕೇಳಿದ್ರೆ ಏನ್ ಹೇಳ್ತೀರ? ಯಾವ ಜಾತಿ ಅಂದ್ರೆ, ಯಾವ ಬರ್ಕಮನ ಅಂತಂದ್ರೆ ಏನ್ ಹೇಳ್ತೀರ?
ಅಂತ ಹೇಳ್ಬೇಕು.
ನೀವು ಯಾವ ಜಾತಿ ಅಂದ್ರೆ SC ಅಂದ್ ಬಿಡ್ತೀರಾ, ಏಕೆ ಅಂದ್ ಬಿಡ್ತೀರಾ, ಮನೆಗಾರ ಅಂದ್ ಬಿಡ್ತೀರಾ.